ವೀಕ್ಷಕರೇ ನಮಸ್ಕಾರ. ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ತಿಂಗಳಾದ ಈ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ, ಪುಣ್ಯತಿಥಿ, ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ ಇಪ್ಪತ್ತೊಂಬತ್ತರ ವಿಶೇಷ ಏನೆಂದರೆ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನ. ಇದನ್ನು ಪ್ರತಿ ವರ್ಷ ವಿಶ್ವ ಮಾನವ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಕುವೆಂಪು ಅವರು ಮಾನವ ಕುಲಕ್ಕೆ ನೀಡಿದ ಮಾರ್ಗದರ್ಶನ, ಆದರ್ಶಗಳು ಸರ್ವಕಾಲಿಕ. ಕನ್ನಡಕ್ಕೆ ಹೊಸ ನುಡಿಗಟ್ಟು ಹಾಗೂ ಹೊಸ ಕಲ್ಪನೆಗಳನ್ನು ನೀಡಿ ಹೊಸಗನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಧೀಮಂತ ಸಾಹಿತಿ. ಮನುಜ ಮತ ವಿಶ್ವಪಥ ಸಂದೇಶ ಸಾರಿದ ಶ್ರೇಷ್ಠ ವಿಶ್ವಮಾನವ. ಅಂತಹ ಮಹಾನ್ ಚೇತನ ಕುವೆಂಪು ಅವರ ವಿಶ್ವಮಾನವ ಸಂದೇಶ ಕುರಿತು ವಿಚಾರಗೋಷ್ಠಿ ಏರ್ಪಡಿಸುವ ಮೂಲಕ ಅವರ ಜನ್ಮ ದಿನಾಚರಣೆಯನ್ನು ವಿಶ್ವ ಮಾನವ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ. ಜೊತೆಗೆ ಆ ಭಾ ಇದು ಭಾವಗೀತೆ ಅಂತ ನಾವೆಲ್ಲ ಕೇಳ್ತಾ ಇರ್ತೀವಿ. ಆ ಭಾವಗೀತೆಗೆ ಜೊತೆಗೆ ಕುವೆಂಪು ಸಾಹಿತ್ಯ, ಹಲವಾರು ಕವಿ ಪುಂಗವರ ಸಾಹಿತ್ಯವನ್ನು ಮತ್ತು ಜನಪದ ಸಾಹಿತ್ಯವನ್ನು, ಸಂತ ಶಿಶುನಾಳ ಶರೀಫರ ತತ್ವಪದಗಳನ್ನು ಈ ನಾಡಿಗೆ ಕಂಚಿನ ಕಂಠದ ಮೂಲಕ ಪರಿಚಯಿಸಿದ ಮಹಾನ್ ಗಾಯಕ ದಿವಂಗತ ಸಿ ಅಶ್ವಥ್ ಅವರ ಜನ್ಮದಿನವೂ ಹೌದು. ಆ ಇಬ್ಬರನ್ನು ನಾವು ಇಂದು ನೆನಪಿಸಿಕೊಳ್ಳಲೇಬೇಕು. ಆ ನಿಟ್ಟಿನಲ್ಲಿ ಈ ದಿನ ಆಚರಣೆಯ ಮಹತ್ವವನ್ನು ಕುಷ್ಟಗಿ ನಗರದ ಕನ್ನಡ ಪಂಡಿತರು ಹಾಗೂ ನಿವೃತ್ತ ಮುಖ್ಯ ಶಿಕ್ಷಕರಾದ ಚನ್ನಪ್ಪ ಅಂಗಡಿ ಅವರು ತಿಳಿಸಿಕೊಡಲಿದ್ದಾರೆ. ಬನ್ನಿ ತಿಳಿಯೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ವಿಶ್ವ ಮಾನವ ಸಾರಿದ ಕುವೆಂಪು ಅವರು ಹುಟ್ಟುತ್ತಲೇ ಯಾರು ಜಾತಿ ಅರ್ಜಿ ಹಾಕಿ ಹುಟ್ಟಿದವರಲ್ಲ. ಹುಟ್ಟುತ್ತಲೇ ಮಗು ವಿಶ್ವಮಾನವ. ಜಾತಿ ಸಂಕೋಲೆಯಿಂದ ಅವರು ಹೊರತರಬೇಕಂತ ಅವ್ರ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ಅವರು ವಿಶ್ವಮಾನವ ಅಂತಂದು ಕರೆಸಿಕೊಂಡ್ರು. ಅವ್ರ ಕುರಿತು ತಾವು ಹೇಳೋದಾದ್ರೆ ತಾವು ಕಂಡಂತೆ.
ಈ ದಿನದ ವಿಶ್ವ ಮಾನವ ದಿನವಾದ ಶ್ರೀ ಕುವೆಂಪು ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪನವರು ಬಗ್ಗೆ ಆ ಮೊಟ್ಟ ಮೊದಲಿಗೆ ಅವರ ದಿನದ ಒಂದು ಶುಭಾಶಯಗಳು, ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇವರು ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಶಿವಮೊಗ್ಗ ಜಿಲ್ಲೆಯ ಮಲೆನಾಡಿನ ಪ್ರದೇಶವಾಗಿರ್ತಕ್ಕಂಥ ತೀರ್ಥಹಳ್ಳಿಯ ಸಮೀಪ ಕುಪ್ಪಳ್ಳಿ ಎಂಬ ಗ್ರಾಮದಲ್ಲಿ ಜನಿಸುತ್ತಾರೆ. ಇವರು ಸುಮಾರು ತೊಂಬತ್ತು ವರ್ಷಗಳ ಕಾಲ ತಮ್ಮ ಸಾಹಿತ್ಯವನ್ನು ವಿಶಾಲ ಪ್ರಸ್ತಾರಪಡಿಸುತ್ತಾ ಜಗತ್ತಿಗೆ ತಿಳಿಸುತ್ತಾ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಒಂಬತ್ತನೇ ನವೆಂಬರಂದು ಇವರು ಸ್ವರ್ಗಸ್ಥರಾಗಿದ್ದಾರೆ. ಕುವೆಂಪುರವರು ಪ್ರಸಿದ್ಧ ಮಹಾಕವಿ ಮತ್ತು ಇವರು ಮೊದಲು ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಸ್ವಗ್ರಾಮದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಭ್ಯಾಸ ಮಾಡಿ ಪ್ರೌಢಶಾಲಾ ಮತ್ತು ಉನ್ನತ ಶಿಕ್ಷಣವನ್ನು ಮೈಸೂರಲ್ಲಿ ಇವರು ಮಹಾರಾಜ ಕಾಲೇಜಿನಲ್ಲಿ ಉನ್ನತ ಉನ್ನತ ಶಿಕ್ಷಣ ಪಡೆದಿರುತ್ತಾರೆ. ಮತ್ತು ಇವರು ಮಹಾರಾಜ ಕಾಲೇಜಿನಲ್ಲೇ ಪ್ರಾಧ್ಯಾಪಕರಾಗಿ, ಪ್ರಿನ್ಸಿಪಾಲರಾಗಿ ಸೇವೆಯನ್ನು ಸಲ್ಲಿಸುತ್ತಾ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ನಿವೃತ್ತರಾಗಿದ್ದರು. ಇವರು ಸಾಹಿತ್ಯ ಎಂದರೆ ನಾನಾ ಬಗೆಯ ಒಂದು ಸಾಹಿತ್ಯವನ್ನು ರಚನೆ ಮಾಡ್ತಾರೆ. ಆದ್ದರಿಂದ ಆಡು ಮುಟ್ಟದ ಸೊಪ್ಪಿಲ್ಲ, ಕುವೆಂಪು ಕೈಯಾಡಿಸಿದ ಸಾಹಿತ್ಯವಿಲ್ಲ ಇಲ್ಲವೆಂದು ಎಲ್ಲ ಕವಿ ವಿದ್ವಾಂಸರು ಹೇಳುತ್ತಾರೆ.
ಸಾಹಿತ್ಯ
ಮತ್ತು ಇವರು ಬರೆದಂತಹ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯ ಇದು. ಈ ಕಾವ್ಯವನ್ನು ಬರೆದಿದ್ದರಿಂದ ಇವರಿಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ.
ಹ್ಮ್
ಹಾಗೂ ಮೊಟ್ಟ ಮೊದಲ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂತಹ ಕುವೆಂಪುರವರಿಗೆ ಈ ಬರೆದಿರ್ತಕ್ಕಂತಹ ಮಹಾಕಾವ್ಯ, ಆ ಮಹಾಕಾವ್ಯಕ್ಕೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಾರೆ.
ಮೊದಲ ಬಾರಿ ಜ್ಞಾನಪೀಠ ಪ್ರಶಸ್ತಿ. ಹೌದು,
ಏಕೆಂದರೆ ಜ್ಞಾ ಕನ್ನಡ ಸಾಹಿತ್ಯದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರೇ ಹೆಚ್ಚಾಗಿ, ಹಿಂದಿ ಬಿಟ್ಟರೆ ಕನ್ನಡವೇ ಹೆಚ್ಚು.
ಕನ್ನಡದವರಿಗೆ ಹೆಚ್ಚು
ಹೀಗಾಗಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಇವರಿಗೆ ರಾಷ್ಟ್ರಕವಿ ಎಂಬ ಬಿರುದು ಬಂದಿದೆ.
ಬಿರುದು ಬಂದು. ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತ ಮುಂಚೆ ಎಂ ಗೋವಿಂದ ಪೈ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ, ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಗಾರರು ಅಂತ ಕರೆದರು.
ಹ್ಮ್
ಹಾಗೂ ಕುವೆಂಪುರಿಗೆ ಎರಡನೇ ಜ್ಞಾ ಸಾರಿ ರಾಷ್ಟ್ರಕವಿ, ಮೊದಲನೇ ರಾಷ್ಟ್ರಕವಿ ಎಂ ಗೋವಿಂದ ಪೈ, ಎರಡನೇ ರಾಷ್ಟ್ರಕವಿ ಕುವೆಂಪು ಅವರು, ಮೂರನೆಯವರು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರಿಗೆ ಮೂರನೆಯ ರಾಷ್ಟ್ರಕವಿ ಎಂಬ ಬಿರುದುಗಳು ಬಂದಿವೆ.
ಹ್ಮ್ ಎಂ ಗೋವಿಂದ ಪೈ. ಹ್ಮ್ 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 ಕುವೆಂಪು ಅವರು. ಹ್ಮ್ ಹ್ಮ್ ಹ್ಮ್
ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇವರಿಗೆ ಪಂಪ ಪ್ರಶಸ್ತಿ ಲಭಿಸಿದೆ.
ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪದ್ಮವಿಭೂಷಣ, ಮೈಸೂರು ಕರ್ನಾಟಕ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯ ಹಾಗೂ ಗುಲ್ಬರ್ಗ ವಿಶ್ವವಿದ್ಯಾನಿಲಯಗಳಿಂದ ಗೌರವ ಡಾಕ್ಟರೇಟ್ ಪದವಿಯನ್ನ ಇವರಿಗೆ ಸಲ್ಲಿಸಿದ್ದಾರೆ, ನೀಡಿದ್ದಾರೆ.
ಹ್ಮ್ ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಮುಂತಾದ ಗೌರವ ಡಾಕ್ಟರೇಟ್ ಇವರಿಗೆ ಸಂದಿವೆ. ಆಧುನಿಕ ಕನ್ನಡ ಸಾಹಿತ್ಯದ ಹಿರಿಯ ಕವಿಗಳಲ್ಲಿ ಅಗ್ರಗಣ್ಯರಾದ ಕುವೆಂಪು ಅವರು ಕನ್ನಡ ಸಾಹಿತ್ಯದ ಎಲ್ಲಾ ಪ್ರಕಾರಗಳಲ್ಲಿಯೂ ಕೃತಿ ರಚಿಸಿದ್ದಾರೆ.
ಹೌದು.
ಇವರು ದರಾ ಬೇಂದ್ರೆಯವರಿಂದ ಯುಗದ ಕವಿ ಜಗದ ಕವಿ ಎಂಬ ಬಿರುದನ ಹೊಗಳಿಕೆಯನ್ನ ಪಡೆದಿದ್ದಾರೆ.
ಹೊಗಳಿಕೆಯನ್ನು ಹೌದು.
ಇವರು ಬರೆದಂತ ಕೃತಿಗಳು ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿ ಕಾಶಿ ಮುಂತಾದ ಕವನ ಸಂಕಲನಗಳು, ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು ಎಂಬ ಕಥಾ ಸಂಕಲನಗಳು, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಎಂಬ ಪ್ರಸಿದ್ಧ ಬಹು ದೊಡ್ಡ ಕಾದಂಬರಿಗಳು, ತಪೋನಂದನ, ರಸೋವೈಸ ಮುಂತಾದ ವಿಮರ್ಶಾ ಸಂಕಲನಗಳು, ಅಮಲನ ಕತೆ, ಮೋಡಣ್ಣನ ತಮ್ಮ, ಬೊಮ್ಮನಹಳ್ಳಿಯ ಕಿಂದರ ಜೋಗಿ ಮುಂತಾದ ಮಕ್ಕಳ ಪುಸ್ತಕಗಳು, ಜಲಗಾರ, ಯಮನ ಸೋಲು ಮತ್ತು ಬೆರಳಿಗೆ ಕೊರಳ್ ಪ್ರಮುಖ ನಾಟಕಗಳು ಹಾಗೂ ನೆನಪಿನ ದೋಣಿಯಲ್ಲಿ ಎಂಬ ಆತ್ಮಕಥನವನ್ನ ಅನುವಾದ ಮಾಡಿರ್ತಕ್ಕಂತಹ ಪ್ರಸಿದ್ಧ ಕವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವರು ವಿಶ್ವ ಮಾನವ ಅಂತ ಯಾಕಂದ್ರೆ ವಿಶ್ವ ಮಾನವ ಸಂದೇಶವನ್ನು ನೀಡಿರ್ತಕ್ಕಂಥವ್ರು.
ಹ್ಮ್
ಏಕೆಂದ್ರೆ ಅವರು ಬರೆದಿರ್ತಕ್ಕಂಥ ವಿಶ್ವ ಮಾನವ ಗೀತೆ ಬಹಳ ಪ್ರಸಿದ್ಧವಾದ ಗೀತೆಯಾಗಿದೆ.
ಹ್ಮ್ ಅದು ಇದೆ, ಒಂದು ಎರಡು ಸಾಲ ಹೇಳ್ಬೋದು ಸರ್.
ವಿಶ್ವ ಮಾನವ ಗೀತೆ: ಓ ನನ್ನ ಚೇತನ ಆಗು ನೀ ಅನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯೇ ಭಾವದೀಟಿ, ಓ ನನ್ನ ಚೇತನ ಆಗು ನೀ ಅನಿಕೇತನ. ನೂರು ಮತದ ಹೊಟ್ಟ ತೂರಿ, ನೂರು ಮತದ ಹೊಟ್ಟ ತೂರಿ, ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಎಲ್ಲಿಯೂ ನಿಲ್ಲದಿರು, ಮನೆ ಮನೆಯನೆಂದೂ ಕಟ್ಟದಿರು, ಕೊನೆಯನೆಂದೂ ಮುಟ್ಟದಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ. ಅನಂತ ತಾನ್ ಅನಂತವಾಗಿ ಆಗುತ್ತೀಹನೇ ನಿತ್ಯ ಯೋಗಿ, ಅನಂತ ನೀ ಅನಂತವಾಗು, ಆಗು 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 ಆಗು, ಓ ನನ್ನ ಚೇತನ ಆಗು ನೀ ಅನಿಕೇತನ. ಈ ಗೀತೆಯಲ್ಲಿ ಕುವೆಂಪು ಅವರು ಪ್ರತಿಯೊಂದು ಮಗುವು ಹುಟ್ಟುತ್ತಲೇ ವಿಶ್ವಮಾನವ, ಬೆಳೆಯುತ್ತಾ ನಾವು ಅವನನ್ನು ಅಲ್ಪ ಮಾನವನನ್ನಾಗಿ ಮಾಡುತ್ತೇವೆ.
ಹೌದು.
ಹುಟ್ಟುವಾಗ ವಿಶ್ವ ಮಾನವನಾಗಿಯೇ ಹುಟ್ಟಿದ ಮಗುವನ್ನು ನಾವು ದೇಶ, ಭಾಷೆ, ಮತ, ಜಾತಿ, ಜನಾಂಗ, ವರ್ಣ ಇತ್ಯಾದಿ ಉಪಾಧಿಗಳಿಂದ ಬದ್ಧನನ್ನಾಗಿ ಮಾಡುತ್ತೇವೆ.
ಹೌದು.
ಅವೆಲ್ಲವುಗಳಿಂದ ಪಾರಾಗಿ ಅವನನ್ನು ಬುದ್ಧನನ್ನಾಗಿ, ಅಂದರೆ ವಿಶ್ವ ಮಾನವನನ್ನಾಗಿ ಪರಿವರ್ತಿಸುವುದೇ ನಮ್ಮ ವಿದ್ಯೆ. ಸಂಸ್ಕೃತಿ, ನಾಗರಿಕತೆ ಎಲ್ಲದರ ಆದ್ಯ ಕರ್ತವ್ಯವಾಗಬೇಕು. ಲೋಕ ಉಳಿದು ಬಾಳಿ ಬದುಕಬೇಕಾದರೆ ಪ್ರಪಂಚದ ಮಕ್ಕಳೆಲ್ಲ ಅನಿಕೇತನರಾಗಬೇಕೆಂಬುದನ್ನು ತುಂಬಾ ಸ್ವಾರಸ್ಯಕರವಾಗಿ ಹೇಳಿದ್ದಾರೆ.
ಹ್ಮ್.
ಹಾಗೂ ಇವರು ಮನುಜ ಮತ ವಿಶ್ವಪಥ, ಸರ್ವೋದಯ ಪೂರ್ಣದೃಷ್ಟಿ.
ವಿಶ್ವಪಥ ಅಂತ ಸರಿ.
ಈ ಪಂಚತಂತ್ರ ಇನ್ನು ದೃಷ್ಟಿಯಾಗಬೇಕಾದರೆ ನಮಗೆ ಇನ್ನೂ ಬೇಕಾದುದು ಆ ಮತ ಈ ಮತ ಅಲ್ಲ, ಮನುಜ ಮತ. ಆ ಪಥ ಈ ಪಥ ಅಲ್ಲ, ವಿಶ್ವಪಥ.
ವಿಶ್ವಪಥ.
ಈ ಆ ಒಬ್ಬರ ಈ ಒಬ್ಬರ ಉದಯ ಮಾತ್ರವಲ್ಲ, ಸರ್ವರ ಸರ್ವಸ್ತರದ ಉದಯ, ಅದುವೇ ಸರ್ವೋದಯ ಎಂಬ ಮಾತನ್ನ ಇವರು ಹೇಳ್ತಾರೆ. ಮತ್ತು ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಹಿಂದೆ ಹಂಪಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರ್ತಕ್ಕಂತಹ ಡಾಕ್ಟರ್ ಇ ಚಿ ಬೋರ್ಲಿಂಗಯ್ಯನವರು
ಹ್ಮ್
ಆ ಕುಪ್ಪಳ್ಳಿ ಎಂಬ ಅವರ ಮನೆಯನ್ನ ಸದಾ ಉರಿಯುವ ಕುಲುಮೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಾರಣ, ಕುವೆಂಪು ಮಲೆ ಮಲೆಗಳಲ್ಲಿ ಮದುಮಗಳು ಎಂಬ ಕಾದಂಬರಿಯಲ್ಲಿ ಅಂದಿನ ಮಲೆನಾಡಿನ ಕಾಡನ್ನು ಮೇಲ್ಕಂಡಂತೆ ಚಿತ್ರಿಸಿದ್ದಾರೆ. ಅಂಗೈಯಗಲ ಕಾಡನ್ನು ಗೆದ್ದುಕೊಳ್ಳುವ ಅಂದಿನ ಮನುಷ್ಯನ ಪ್ರಯತ್ನ ತುಂಬಾ ಸಹಜವೆಂಬಂತೆ ನಮಗೆ ತೋರುತ್ತದೆ. ಹೀಗಾಗಿ ಕಾಡುಗಳು ಇಂದು ಏನಾಗಿದೆ, ಕಾಡುಗಳು ಇವತ್ತು ಬಾಗಿಲು ತೆರೆದಿಟ್ಟ ಖಜಾನೆಗಳಾಗಿವೆ.
ಹ್ಮ್ ಹ್ಮ್
ಈ ಕಾಡುಗಳ ಒಂದೊಂದೇ ಮರ ಎರಡು ಮೂರು ಲಕ್ಷ ಬೆಲೆ ಬಾಳುತ್ತವೆ. ಕಲ್ಲು ಕಳ್ಳರಿಗೆ, ಮರಗಳ್ಳರಿಗೆ, ಗಂಧ ಚಕ್ಕೆ ಸಾಗಣೆ ಮಾಡುವ ಕದೀಮರಿಗೆ ಕಣ್ಣು ಹರಿಸಿದಲ್ಲೆಲ್ಲ ಹಣ ರಾಶಿ ಬಿದ್ದಿರುವಂತೆ ಕಾಣುತ್ತದೆ.
ಹ್ಮ್
ತಮ್ಮ ಸ್ವಾರ್ಥಕ್ಕಾಗಿ ಕಾಡನ್ನು ಇವತ್ತು ನಾಶ ಮಾಡ್ತಾ ಇದ್ದಾರೆ.
ಹೌದು, ನಾಶ ಮಾಡ್ತಾರೆ.
ಹೀಗಾಗಿ ಕೇವಲ ಒಂದೇ ತಲೆಮಾರಿನ ಅಂತರದಲ್ಲಿ ಮಲೆನಾಡು ಏನಾಯಿತು ಎಂಬುದನ್ನ ನಾವು ನೋಡುವಾಗ ನಮ್ಮ ವ್ಯವಸ್ಥೆ ಎಷ್ಟು ಗಂಭೀರವಾದ ರೀತಿಯಲ್ಲಿ ಅದಿ ಅಧಪತನದತ್ತ ಸಾಗುತ್ತಿದೆ ಎಂಬ ಅರಿವು ನಮ್ಮನ್ನ ದಿಗ್ಮೂಢರನ್ನಾಗಿಸುತ್ತದೆ.
ಹ್ಮ್ ಹ್ಮ್
ದೇವರು ಇವರು ನಿಸರ್ಗದ ಬಗ್ಗೆ ತುಂಬಾ ಬಹಳ ಅಭಿಮಾನ ಉಳ್ತಕ್ಕಂಥವ್ರು.
ಹ್ಮ್ ಹ್ಮ್
ಯಾಕಂದ್ರೆ ಆ ಕುಪ್ಪಳ್ಳಿ ಎಂಬ ಗ್ರಾಮ ತುಂಗಾ ನದಿಯ ತುಂಗಾ ನದಿಯ
ಅಲ್ಲ, ಅವ್ರ ಹೌದು, ತೀರಲ್ಲಿ ಈಗ ಅವರು ಕುವೆಂಪು ಅವರು ಬೆಳೆದ ಪರಿಸರನೇ ಅದು. ಹ್ಮ್
ಪರಿಸರ, ತುಂಗಾ ನದಿಯ ತೀರದ ದಡದಲ್ಲಿ ಸದಾ ಜುಳು ಜುಳು ಹರಿತಕ್ಕಂತ ನೀರಿನ ಆ ಒಂದು ಧ್ವನಿ, ಶಬ್ದ, ಜಲಜಲನ ಕಣ್ಣಿಗೆ ಕಟ್ಟಿದಂತಾಗುತ್ತದೆ.
ಹ್ಮ್ ಹೌದು.
ಇಲ್ಲಿ ಹೇಳ್ತಾರೆ, ದೇವರು ರುಜು ಮಾಡಿದನ ಕವಿತೆಯಲ್ಲಿ ನನ್ನನ್ನು ಕಾಪಾಡುವ ನಿಸರ್ಗ ನಿರಂತರವಾಗಿ ಹೀಗೆ ಇರಬೇಕೆಂಬ ಹಂಬಲವಿದೆ. ಅವರ ಶ್ರೀ ರಾಮಾಯಣ ದರ್ಶನ ಮಹಾಕಾವ್ಯ ಸಂಕುಚಿತೆಯನ್ನು ದೂರ ಸರಿಸುವ ಪೂರ್ಣ ದೃಷ್ಟಿಯನ್ನು ಬೋಧಿಸುತ್ತದೆ. ಇವರು ನಮ್ಮ ಬೋರ್ಲಿಂಗವರು ಹೇಳ್ತಕ್ಕಂಥದ್ದು ಸುಮಾರು ದಾ ದಾರ್ಶನಿಕ ಕವಿಯಾಗಿರ್ತಕ್ಕಂಥ ಪಂಪ, ಹತ್ತನೇ ಶತಮಾನದ ಜೈನ ಪ್ರಮುಖ ಕವಿ, ಆದಿಕವಿ ಪಂಪ ದಾರ್ಶನಿಕ ಕವಿ.
ಹ್ಮ್ ಹ್ಮ್
ನಂತರ ಅಂತ ದಾರ್ಶನಿಕ ಕವಿ ಬರ್ಬೇಕಾದ್ರೆ ಒಂದು ಸಾವಿರ ವರ್ಷ ಆಯ್ತು ಕುವೆಂಪು ಅವರು.
ಕುವೆಂಪು ಅವರು. ಹ್ಮ್ ಹ್ಮ್ ಹ್ಮ್
ಇವ್ರು ನೆನಬೇಕಾದ್ರೆ ಹೇಳ್ತಾರೆ, ಬುದ್ಧ, ಬಸವಣ್ಣ, ಸ್ವಾಮಿ ವಿವೇಕಾನಂದ, ಗಾಂಧೀಜಿ, ಅಂಬೇಡ್ಕರ್ ಹೀಗೆ ಇವರು ದಾರ್ಶನಿಕ ಒಂದು ವ್ಯಕ್ತಿಗಳಾಗಿದ್ದರು. ಇವರು ತಮ್ಮ ಸ್ವಾರ್ಥ ಚಾಣಾಕ್ಷತೆಯಿಂದ ಮರುರೂಪಿಸಿಕೊಳ್ಳುವ ಹುನ್ನಾರಗಳು ನಡೆಯುತ್ತಿವೆ. ಹಾಗೆ ವಿಶ್ವ ಮಾನವ ಕುವೆಂಪು ಅವರನ್ನು ಸಹ ಗುಡಿಯಲ್ಲಿ ಕೂಡಿ ಅರ್ಚಕರೇ ಪ್ರಧಾನರಾಗುವ ಲಕ್ಷಣಗಳು ಕಾಣಿಸುತ್ತದೆ.
ಹ್ಮ್ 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 ಹ್ಮ್
ಅಷ್ಟು ಮಹಾ ಒಂದು ಪ್ರಜ್ಞಾವಂತರು, ವಿದ್ವಾಂಸರಾಗಿದ್ದರು.
ಪ್ರಜ್ಞಾವಂತ.
ಇಂಥ ಅನೇಕ ವಿದ್ಯಮಾನಗಳು ಹಾಗೂ ಅಸಂಗತಗಳ ನಡುವೆ ಕುವೆಂಪು ಪ್ರತಿಷ್ಠಾನದ ಸಹಕಾರದೊಡನೆ ಕುಪ್ಪಳ್ಳಿ ಕುಪ್ಪಳ್ಳಿಯಲ್ಲಿ ಅನೇಕ ಬಗೆಯ ಉಪಯುಕ್ತ ಕಾರ್ಯಕ್ರಮಗಳು ಪ್ರತಿ ದಿನ ನಡೆಯುತ್ತವೆ. ಹೀಗಾಗಿ ನಿರಂತರ ಹೊಸ ಪೀಳಿಗೆಗೆ ಕುವೆಂಪು ವೈಚಾರಿಕತೆಯನ್ನು, ಅವರ ದರ್ಶನವನ್ನು ದರ್ಶನಗಳನ್ನು ತಿಳಿಸಿಕೊಡುವುದಷ್ಟೇ ಅಲ್ಲದೆ ಕನ್ನಡ, ಕರ್ನಾಟಕದ ಒಂದು ಬಗೆಗಿನ ಮಹತ್ವ ಚಿಂತನೆಗಳು ಅಲ್ಲಿ ನಡೆಯುತ್ತವೆ. ಭಾಷೆ, ಸಾಹಿತ್ಯ ಮತ್ತು ಸಮಾಜ ಸಂಸ್ಕೃತಿಯನ್ನು ಪ್ರಧಾನರಾಗುವ ಲಕ್ಷಣಗಳು ಕಾಣಿಸುತ್ತವೆ. ಹೀಗೆ ಆ ನಿರಂತರವಾಗಿ ಅಲ್ಲಿ ಚರ್ಚೆಗಳು ನಡೆಯುತ್ತವೆ. ಹಾಗೆ ಕನ್ನಡ
ಅದು ಕವಿಶೈಲ ಅಂತಂದು ನಾವೇನು ಕರಿತೀವಲ್ಲ, ಅದು ಅವ್ರು ಸೇರಿ
ಹಾ ಕವಿಗಳೆಲ್ಲ ಸೇರಿ ಅಲ್ಲೇ ಚರ್ಚೆಗಳು, ವಿಮರ್ಶೆಗಳು ಮತ್ತು ಕಮ್ಮಟಗಳನ್ನು ಏರ್ಪಡಿಸ್ತಾರೆ.
ಇನ್ನೊಂದು ಗುರುಗಳೇ, ಅವರು ಮೊದಲಿಗೆ ಆರಂಭಿಸಿದ್ದು ಆಂಗ್ಲ ಸಾಹಿತ್ಯ ಬರೆಯಲು.
ಹೌದು,
ಅವರಿಗೆ ಕನ್ನಡದಲ್ಲೇ ಬರಿ ಅಂತಂದು ಪ್ರೇರಣೆ ನೀಡಿದಾರೆ ಅವರು.
ತಾವು ಕೇಳಿದ ಹಾಗೆ ಎಸ್ ಎಲ್ ಸಿ ಓದುವಾಗ ಬಿಗಿನರ್ಸ್ ನ್ಯೂಸ್ ಇಂಗ್ಲಿಷ್ ಕವನ ಸಂಕಲನ ಪ್ರಕಟಿಸ್ತಾರೆ ಇವರು.
ಹ್ಮ್
ಆಗ ಜೆ ಎಚ್ ಕಜಿ ಕಸಿನ್ ಎಂಬ ಐರಿಷ್ ಕವಿ ನೀವು ಕನ್ನಡದಲ್ಲೇ ಬರೆಯ ಕನ್ನಡದಲ್ಲೇ ಬರೆಯಲು ಹೇಳಿದರು.
ಹ್ಮ್ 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 ಹ್ಮ್
ಇಂಗ್ಲೀಷ್ನಲ್ಲಿ ಏಕೆ, ಕನ್ನಡದಲ್ಲಿ ಬರೀರಿ ಒಂದು ಪ್ರೇರಣೆಯನ್ನು ನೀಡಿರ್ತಕ್ಕಂಥವ್ರು.
ಆಗ ಹ್ಮ್
ಆಗ ಆ ಒಂದು ಪ್ರೇರಣೆಯಿಂದ ಅವರು ಕನ್ನಡದಲ್ಲಿ ಪ್ರಾರಂಭ ಮಾಡ್ತಾರೆ.
ಮಾಡ್ತಾರೆ. ಇವರು ಆಂಗ್ಲ ಕವಿತೆಗಳನ್ನೇ ಇವ್ರು ಮುಂದುವರಿಸಿ ಆ ಸಾಹಿತ್ಯ ಮುಂದುವರಿಸಿನಪ್ಪ ಅಂತಂದ್ರ ಈ ಈ ಮಟ್ಟಿಗೆ ಅವ್ರ ಹೆಸರು ಮಾಡ್ಲಿಕ್ಕೆ ಸಾಧ್ಯ ಇತ್ತ ಅನ್ನೋ.
ಏ ಇಲ್ಲ, ಕನ್ನಡಕ್ಕೆ ಬಹಳ ಪ್ರಾಧಾನ್ಯತೆ ಕೊಟ್ಟರು ಮತ್ತು ಇತರ ಭಾಷೆಗಳನ್ನು ಸಹ ಅವರು ಬಹಳ ಗೌರವವನ್ನು ಕೊಟ್ಟು ಕೊಡ್ತಾ ಇದ್ದರು.
ಹ್ಮ್ ಐತಿ.
ಹೀಗಾಗಿ ಈ ಕನ್ನಡದ ಪ್ರಖ್ಯಾತ ಕಥೆಗಾರರಾಗಿರ್ತಕ್ಕಂಥ ಡಾಕ್ಟರ್ ಬೆಸಗ ಬೆಸಗರಹಳ್ಳಿ ರಾಮಣ್ಣವರು ಹೆಸರಿನ ಪ್ರತಿಷ್ಠಾನ ಪ್ರತಿ ವರ್ಷ ಕುಪ್ಪಳ್ಳಿಯಲ್ಲಿ ಕಥಾ ಕಮ್ಮಟವೊಂದು ನಡೀತದೆ, ಆಯೋಜನೆ ಆಯೋಜಿಸ್ತಾರೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ವಿಮರ್ಶಕ ಡಾಕ್ಟರ್ ಕೆ ವಿ ನಾರಾಯಣ ಅವರ ನೇತೃತ್ವದಲ್ಲಿ ನಡೆಯುವ ಆ ಕಮ್ಮಟದಲ್ಲಿ ಕನ್ನಡದ ಹಿರಿ ಕಿರಿಯ ಬರಹಗಾರರಲ್ಲದೆ ಹೊಸ ಪೀಳಿಗೆಯ ಸಾಹಿತ್ಯ ಆಸಕ್ತರು ಪಾಲ್ಗೊಳ್ತಾರೆ ಅಲ್ಲಿ. ಹೀಗಾಗಿ ಒಂದೊಂದು ವರ್ಷ ಒಂದೊಂದು ವಿಷಯವನ್ನು ಇಟ್ಕೊಂಡು ಒಂದು ನಿರ್ದಿಷ್ಟ ಸ್ವರೂಪದ ಚರ್ಚೆ ಅಲ್ಲಿ ನಡೆಯುತ್ತವೆ.
ಹ್ಮ್
ಮತ್ತು ಕುವೆಂಪು ಅವರಂಥ ಮಹಾಕವಿಯೇ ತಮ್ಮ ರಾಮಾಯಣ ದರ್ಶನದಲ್ಲಿ ನೆನಪಿಸಿಕೊಳ್ಳುವ ಪೌರಾತ್ಯ, ಪಾಶ್ಚಾತ್ಯ ಮತ್ತು ಕವಿ ಲೇಖಕರನ್ನು ಗಮನಿಸಿದರೆ ಎಂಥ ಮಹಾಪ್ರತಿಭಾವಂತರು ಪರಂಪರೆಗೆ ಋಣಿಯಾಗಲೇಬೇಕಾಗುತ್ತದೆ.
ಹ್ಮ್ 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 ಹ್ಮ್
ಹೀಗಾಗಿ ಆ ಕಮ್ಮಟದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕುಮ್ಮು ವೀರಭದ್ರಪ್ಪನವರು ಮತ್ತು doctor Ravi Kantegowda, doctor K Puttaswamy ಹಾಗೂ ಡಾಕ್ಟರ್ ಕೆ ವೈ ನಾರಾಯಣಸ್ವಾಮಿಗಳನ್ನು ನಾವು ತುಂಬ ಅಭಿನಂದನಾರ್ಹರು ಅಂತ ತಿಳ್ಕೋಬೇಕು.
ವೀರಭದ್ರ. ಹ್ಮ್ ಹ್ಮ್ ಹ್ಮ್
ಅವರು ಯಾವಾಗಲೂ ಭಾಗವಹಿಸಿ ಚರ್ಚೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಶಿವಮೊಗ್ಗದ ಡಾಕ್ಟರ್ ಡಿ ಎಸ್ ನಾಗಭೂಷಣ್ ಕರ್ನಾಟಕದ ಸಮಾಜವಾದಿ ಚಿಂತಕರಲ್ಲಿ ಒಬ್ಬ ಪ್ರಮುಖರು.
ಹ್ಮ್
ನೇರ ನಡೆನುಡಿಯ ಒಂದು ನಿರ್ದಾಕ್ಷಿಣ್ಯ ವ್ಯಕ್ತಿತ್ವದ ಅವರಿಗೆ ಅಭಿಮಾನಿಗಳು ಉಂಟು, ವಿರೋಧಿಗಳು ಉಂಟು. ಸಾಹಿತ್ಯ ಇದ್ದಲ್ಲಿ ಅದು ಇದ್ದೇ ಇರ್ತದೆ ಸಾಮಾನ್ಯವಾಗಿ.
ಹ್ಮ್ ಹ್ಮ್
ಹಾಗಾಗಿ ಇದೇ ರೀತಿಯಲ್ಲಿ ವರ್ಷವಿಡೀ ಪ್ರಕೃತಿಯ ಬಗ್ಗೆ, ಹಕ್ಕಿ ಪಕ್ಷಿಗಳ ಬಗ್ಗೆ ಆಸಕ್ತಿ ಆಸಕ್ತಿ ಮೂಡಿಸತಕ್ಕಂಥ ನಿಸರ್ಗ ಶಿಬಿರಗಳು, ಛಾಯಾಗ್ರಾಹಕ ಶಿಬಿರಗಳು, ಸಿನಿಮಾ ಅಭಿರುಚಿ ಶಿಬಿರಗಳು ನಾಡಿನ ಜನತೆ ಹಾಗೂ ಆಸಕ್ತರಿಗೆ ವೈವಿಧ್ಯಮಯವಾಗಿರ್ತಕ್ಕಂಥ ಜೀವಪರ ಅಭಿರುಚಿಯನ್ನ ನಾವು ಉಣಬಡಿಸುತ್ತೇವೆ.
ಹ್ಮ್ ಹ್ಮ್
ಕುವೆಂಪು ಅವರು ಮಂತ್ರ ಮಾಂಗಲ್ಯದ ವಿವಾಹ ಸಂದರ್ಭಗಳಲ್ಲಿಯೂ ಕುವೆಂಪು ವೈಚಾರಿಕ ಒಂದು ಪ್ರತಿಷ್ಠೆಯನ್ನು ಕುರಿತು ಒಟ್ಟಿನಲ್ಲಿ ಕುಪ್ಪಳ್ಳಿ ಸದಾ ಸಾಹಿತ್ಯಿಕ, ಸಾಂಸ್ಕೃತಿಕ, ಒಂದು ನೈಸರ್ಗಿಕ ಒಂದು ಹಾಗೂ ವೈಚಾರಿಕ ಜಾಗೃತಿಯನ್ನ ಪೋಷಿಸುವ ನಿರಂತರ ಉರಿಯುವ ಕುಲುಮೆಯಾಗಿ ನನಗಂತೂ ಕಂಡಿದೆ ಎಂದು ನಮ್ಮ ಕುಲಪತಿಗಳಾಗಿರ್ತಕ್ಕಂಥ ಇ ಚಿ ಬೋರ್ಲಿಂಗಯ್ಯನವರು ವ್ಯಕ್ತಪಡಿಸಿದ್ದಾರೆ.
ಹೌದು ಹೌದೌದು ಹೌದು ಅವರು ತಾವು ಹೋಗಿ ಬಂದಿದ್ದೀರಾ ಕವಿಶೈಲಕ್ಕೆ?
ಆ ಸ್ವಾಮಿ, ನಾವು ಹೋಗಕ್ಕಾಗಿಲ್ಲ.
ಹ್ಮ್ ಹ್ಮ್
ತೀರ್ಥಹಳ್ಳಿವರೆಗೂ ಸಾಕಷ್ಟು ಸಲ ಹೋಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹೋಗ್ಬೇಕಂದ್ರೆ ಇನ್ನೂ ಕೂಡಿ ಬಂದಿಲ್ಲ. ಹೋಗ್ಬೇಕು ಒಂದ್ಸಾರಿ ಹೋಗ್ಬೇಕಂತ ಇದೆ.
ಹ್ಮ್ ಹ್ಮ್ ಸರ್, ಈಗ ಅವರು ಅವರ ನವ್ಯ ಕಾವ್ಯ, ಆ ಅವರ ಏನು ಕವಿತೆಗಳೈತಲ್ಲ, ಆ, ಅದು ಇವರು ಕವಿತೆಗಳನ್ನ ನಾವು ಓದಿದ್ರೆ ಅಷ್ಟು ಲಯವಾಗಿ ಓದ್ತೀವಿ ಕುವೆಂಪು ಅವರು ಅರ್ಥಗರ್ಭಿತವಾಗಿ.
ಇದೆ ಹೌದು, ಅರ್ಥಗರ್ಭಿತವಾಗಿ
ಆ ಅಂತ ಅಂತ ಸಾಹಿತ್ಯಿಕ ಈ ಪ್ರಸ್ತುತ ಸಾಹಿತ್ಯಿಕ ವ್ಯತ್ಯಾಸ ನೋಡಿದ್ರೆ ಆ, ಈ ಈ ನಿಟ್ಟಿನಲ್ಲಿ ಭವಿಷ್ಯದ ಸಾಹಿತ್ಯ ಯಾವ ರೀತಿ ಇರುತ್ತೆ?
ಭವಿಷ್ಯದ ಸಾಹಿತ್ಯಕ್ಕೂ ಅವರ ಸಾಹಿತ್ಯಕ್ಕೂ ಅಜಗಜಾಂತರ ನಾವು ಹೇಳ್ಬೋದು.
ಹ್ಮ್
ಈಗ ನಡೀತಕ್ಕಂಥ ಸಂಗತಿಗಳನ್ನೇ ಈಗಿನ ಸಾಹಿತ್ಯ ಸೃಷ್ಟಿಪಡಿಸುತ್ತೆ. ಅವರು ಒಂದು ನಿಸರ್ಗ, ಅವರ ಒಂದು ಸಾಹಿತ್ಯ ಬಹಳ ಅರ್ಥಗರ್ಭಿತವಾಗಿ.
ಹ್ಮ್
ಉದಾಹರಣೆಗೆ ಆ ಪಕ್ಷಿಕಾಶಿಯಲ್ಲಿರ್ತಕ್ಕಂತಹ ಒಂದು ಆ, ಪದ್ಯ ಭಾವಗೀತೆಯನ್ನು ಇಲ್ಲಿ ಹೇಳ್ಬೋದು.
ಹ್ಮ್
ನೋಡಿಲ್ಲಿ ಕವಿಯು ತನ್ನ ಹುಟ್ಟೂರಿನ ಸಮೀಪದಲ್ಲಿರುವ ಸಿಬ್ಬಲಗುಡ್ಡೆ ಅಂತ ಕರೀತಾರೆ ಅದಕ್ಕೆ, ನದಿಯ ಆ ಕಡೆ ಈ ಕಡೆ ತೀರದಲ್ಲಿ ಸಿಬ್ಬಲಗುಡ್ಡೆಯ ಹೊಳೆಯಲ್ಲಿ ಮೀಯುತ್ತಾ ಅವರು ಬೆಳಗಿನ ಜಾವ ಸ್ನಾನ ಮಾಡುತ್ತಾ ನಿಸರ್ಗದ ಚೆಲುವಿನಲ್ಲಿ ಒಂದಾಗಿ ಸ್ವರ್ಗ ಸುಖವನ್ನ ಅನುಭವಿಸುತ್ತಿರುವಾಗ ಇದ್ದಕ್ಕಿದ್ದಂತೆ ಒಂದು ದಿಗಂತದಲ್ಲಿ ತೇಲುತ್ತಾ ಬರುತ್ತಿರುವ ಬೆಳ್ಳಕ್ಕಿಯ ಸಾಲು.
ಹ್ಮ್ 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 ಹ್ಮ್
ನೋಡಲ್ಲಿ ಹೆಂಗ ಕವಿ ಹೇಳೇನೆ, ಇಡೀ ಆಕಾಶವೇ ಒಂದು ಕಾಗದವಿದ್ದ ಹಾಗೆ ಬೆಳ್ಳಕ್ಕಿಯ ಸಾಲು ದೇವರು ರುಜು ಮಾಡಿದನು, ಸಹಿ ಮಾಡಿದ ಹಾಗೆ ಆ ದೇವರು ರುಜು ಮಾಡಿದಂತೆ ತೋರುತ್ತದೆ.
ವರ್ಣಿಸ್ತಾರೆ. ಹ್ಮ್ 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 ಹ್ಮ್
ಆಗ ಆ ಕವಿ ಬರಿಯ ಬೆಳ್ಳಕ್ಕಿಯ ಪಂಕ್ತಿಯನ್ನು ಕಾಣದೆ ನೀಲಾಕಾಶದ ಪಟದಲ್ಲಿ ದೇವರ ರುಜುವನ್ನು ಕಾಣುತ್ತಾನೆ.
ಹ್ಮ್ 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 ಹ್ಮ್
ಸೃಷ್ಟಿ ಸೌಂದರ್ಯದಲ್ಲಿ ಭಗವಂತನ ಇರುವಿಕೆಯನ್ನು ಗುರುತಿಸುವ ಒಂದು ಅಪೂರ್ವ ಅನುಭವ ಇಲ್ಲಿದೆ.
ಹ್ಮ್ ಹ್ಮ್ ಸರ್, ಮತ್ತೆ ತಾವು ಈ ಕುವೆಂಪು ಅವ್ರ ಬಗ್ಗೆ ಹೇಳೋದಾದ್ರೆ?
ಕುವೆಂಪು ಅವರು ಬಹಳ ಸರಳ ವ್ಯಕ್ತಿ, ಪ್ರಜ್ಞಾವಂತ, ಹೆಚ್ಚಿನ ಜ್ಞಾನವನ್ನ ಹೊಂದಿ ಅದನ್ನ ಇಡೀ ವಿಶ್ವಕ್ಕೆ ಹರಡಿಸ್ಬೇಕಂತ ಹಂಬಲ ಇರ್ತಕ್ಕಂಥ ವ್ಯಕ್ತಿ.
ಇನ್ನೊಂದು ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಅದು ಅದು ಕಂಡವರು.
ತೋಟ.
ಈ ಪ್ರಚಲಿತ ಅದನ್ನ ಆ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋದೊಂದು ಅರ್ಥ ಬೇರೆ ನಿಟ್ಟಿನಲ್ಲಿ ಹೋಗ್ತಾ ಇದೆ, ಅದು ಬೇರೆ ರಾಜಕೀಯವಾಗಿ ಬಳಸ್ತಾ ಇದ್ದಾರೆ, ಆದ್ರೆ ಕಾರ್ಯರೂಪ ಆಗ್ತಾ ಇಲ್ಲ ಅದು.
ತಪ್ಪು. ಅದು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಪದ ಎಲ್ಲರಿಗೂ ಅನ್ವಯವಾಗುವಂತೆ ಮಾನವರು ಬದುಕಬೇಕು, ಹೊಂದಾಣಿಕೆಯಿಂದ ಬದುಕಬೇಕು.
ಅನ್ವಯ ಬದುಕ್ಬೇಕು,
ಆವಾಗ ಒಂದು ಜೀವನ, ಒಂದು ದೇಶ ಒಂದು ಶಾಂತಕರವಾಗಿರುತ್ತೆ ಅನ್ನೋ ಒಂದು ಭಾವನೆ ಇತ್ತು.
ಹ್ಮ್ ಹ್ಮ್ ಒಂದು ಅರ್ಥ ಅದು. ಹ್ಮ್ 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 ಈ ಪ್ರಸ್ತುತ ದಿನಮಾನಗಳಲ್ಲಿ ಆ, ಆ ಸರ್ವ ಜನಾಂಗದ ಶಾಂತಿಯ ತೋಟ ಆ ವಾತಾವರಣ ನಿರ್ಮಾಣ ಆಗಲು ಸಾಧ್ಯ ಐತ್ಯಾ ಈಗ? ಯಾಕಂದ್ರೆ ಈ ಧರ್ಮ, ಜಾತಿ, ಮತ, ಪಂಥಗಳ ಈ ಇದು ಇದು ಅತಿ ಹೆಚ್ಚೈತಿ ಜಾತಿ ರಾಜಕಾರಣ.
ಅದು ಹೋಗುವವರೆಗೂ ಬರೋ ಶಾಂತಿ ತೋಟ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಸರ್ವ ಜನಾಂಗದ ಶಾಂತಿ ತೋಟ ಆಗಂಗಿಲ್ಲ.
ಯಾಕಂದ್ರೆ ಪ್ರತಿಯೊಂದು ನಮ್ಮ ಮತ, ನಮ್ಮ ಧರ್ಮ, ಈ ಒಂದು ಜಿಜ್ಞಾಸೆ ಹೋಗ್ಬೇಕು.
ಹ್ಮ್ ಹೋಗ್ಬೇಕು.
ಮಾನವನರು ಒಂದೇ ಧರ್ಮ, ಒಂದೇ ಮತ ಅಂತ ಬರ್ಬೇಕು.
ಹ್ಮ್
ಆಗ ಬಂದಾಗ ಮಾತ್ರ ಇದು ಸರ್ವ ಜನಾಂಗದ ತೋಟ ಆಗಕ್ಕೆ ಸಾ ಸಂದೇಶ ಸಾರ್ಥಕ ಆಗುತ್ತೆ.
ಅವರ ಸಂದೇಶ ಸಾರಿದಕ್ಕೂ ಅದು ಸಾರ್ಥಕ. ಹ್ಮ್ ಹ್ಮ್ ಹ್ಮ್
ನೋಡಿ, ಇವ್ರು ಎಷ್ಟು ಸರಳವಾಗಿ ಇರತಕ್ಕಂಥದ್ದು. ಈ ಒಂದು ಪಕ್ಷಿ ಹಾಡಿರ್ತಕ್ಕಂಥದ್ದು ಅಕ್ಕಿ ಬೆಳಕಿ ಹಾಡನ್ನ ಆ, ದೇವರು ರುಜು ಮಾಡಿದನ ಅನ್ನೋದು ಎಷ್ಟು ಸರಳವಾಗಿ ಸಣ್ಣ ಮಕ್ಕಳಿಗೆ ಅರ್ಥ ಆಗ್ಬೇಕಂಥದ್ದು.
ಹೌದು. ಹ್ಮ್
ಏನು ಶಾಲಾ ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳಿಗೆ ಎಂಟನೇ ತರಗತಿಯಲ್ಲಿ ಹಿಂದಿಗೆ ಇಟ್ಟಿದ್ರು ನೋಡಿ.
ಹ್ಮ್ ಹ್ಮ್ ಹೇಳಿ ಸರ್ ಅದನ್ನ.
ಈ ಪ್ರಕೃತಿಯ ಬಗ್ಗೆ ವಿಶೇಷವಾದ ಒಲವು, ಚಿಂತನೆ, ಆರಾಧನೆ ಮತ್ತು ತಲ್ಲೀನತೆಗಳನ್ನು ಅವರ ಕಾವ್ಯಗಳಲ್ಲಿ ಕಾಣ್ತೇವೆ. ಚೇತೋಹಾರಿಯಾದ ಪ್ರಕೃತಿಯ ವಿವಿಧ ಅಂಶಗಳು ಕವಿಯ ಕಾವ್ಯ ಸ್ಫುರಣೆಗೆ ಮೂಲ ಸೆಲೆಗಳಾಗಿವೆ. ಅಂತಹ ಪ್ರಾಕೃತಿಕ ಒಂದು ಚೆಲುವನ್ನು ಕಂಡು ಮೈ ಮರೆತು ಕವಿ ವರ್ಣಿಸಿರುವ ಸುಂದರ ಭಾವಗೀತೆ ಇದಾಗಿದೆ.
ಹ್ಮ್
ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿ ಅದ ನೋಡಿದನು. ಸ್ನಾನ ಮಾಡ್ತಾ ಇರ್ತಾರೆ ಬೆಳೆ ತುಂಗಾ ನದಿಯ ತೀರದಲ್ಲಿ, ಆಕಾಶದತ್ತ ನೋಡ್ತಾರೆ, ಬೆಳ್ಳಕ್ಕಿಯ ಸಾಲು ಹೋಗ್ತಾ ಇರ್ತದೆ, ಅದನ್ನ ನೋಡ್ತಾರೆ.
ಹ್ಮ್ ಹ್ಮ್
ಅದು ನೋಡಿದ ಹಾಗೆ ದೇವರು ರುಜು ಮಾಡಿದ ಅಂತ ಹೇಳ್ತಾರೆ. ಬಿತ್ತರದಾಗಸ ಹಿನ್ನೆಲೆಯಾಗಿರಿ, ಪರ್ವತದೆತ್ತರ ಸಾಲ ಎಸೆದಿರಿ, ಕಿಕ್ಕಿರಿದ ಅಡವಿಗಳಂಚಿನ ನಡುವೆ ಮೆರೆದಿರಿ ಜಲ ಸುಂದರಿ ತುಂಗೆ, ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿ ಅದ ನೋಡಿದನು. ನದಿ ಹರಿದಿತ್ತು ಬನ ನಿಂತಿತ್ತು, ನದಿ ಹರಿದಿತ್ತು ಬನ ನಿಂತಿತ್ತು, ಬಾ ನೀಲಿಯನಗೆ ಬೀರಿತ್ತು, ನಿರ್ಜನ ದೇಶದ ನೀರವ ಕಾಲಕ್ಕೆ ಖಗರವ ಪುಲಕಂ ತೋರಿತ್ತು.
ಹ್ಮ್
ಹೂ ಬಿಸಿಲಲಿ ಮಿರುಗಿರೆ ನೀರಿನ ಒನಲು, ಮೊರೆದಿರೆ ಬಂಡೆಗಳಲ್ಲಿ ನೀರ್ ತೊದಲು, ರಂಜಿಸಿ ಇಕ್ಕೆಲದಲ್ಲಿ ಹೊಮ್ಮಳಲು, ಸಿಬ್ಬಲು ಗುಡ್ಡಿಯ ಹೊಳೆಯಲ್ಲಿ ಮೀಯುತ ಕವಿಮನ ನಾಕದಿ ನೆಲೆಸಿತ್ತು. ಮಧು ಸೌಂದರ್ಯದ ಮಧುರ ಜಗತ್ತು ಹೃದಯ ಜಿವ್ವೆಗೆ ಜೇನಾಗಿತ್ತು.
ಹ್ಮ್
ದೃಶ್ಯ ದಿಗಂತದಿ ಒಮ್ಮೆಯ ಒಮ್ಮೆ ಗಿರಿವನ ಪಟದ ಆಕಾಶದಲ್ಲಿ ತೇಲುತ ಬರಲ್ಕೆ ಬಲಾಕ ಪಂಕ್ತಿ ಲೇಖನ ರೇಖನ್ಯಾಸದಲ್ಲಿ ಆ ವಾಂಗ್ಮಯ ಚಂದ ಪ್ರಾಸದಲ್ಲಿ ಸೃಷ್ಟಿಯ ರಚನೆಯ ಕುಶಲಕ್ಕೆ ಚಂದಕ್ಕೆ ಜಗದಚ್ಚರಿಯ ಒಪ್ಪಂದದ ಬೆಳ್ಳಕ್ಕಿಯ ಹಂತಿಯ ಆ ನೆವದಿ ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿ ಅದ ನೋಡಿದನು.
ಅದು ಇನ್ನೊಂದು ಹೇಳ್ರಿ ಸಲ, ಬೆಳ್ಳಕ್ಕಿಯ ಹಂತಿಯ.
ಬೆಳ್ಳಕ್ಕಿಯ ಹಂತಿಯ ಆ ನೆವದಿ,
ಹ್ಮ್ ಹ್ಮ್ ಹ್ಮ್
ಬೆಳ್ಳಕ್ಕಿ ಸಾಲಾಗುವತಕ್ಕಂತಹ ಪಂಕ್ತಿ, ಹಂತಿ ಪಂಕ್ತಿ, ಆ ನೆವದಿ ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿ ಅದ ನೋಡಿದನು.
ಹೌದು, ಪಂಕ್ತಿ ಅದೇ. ಹ್ಮ್
ಇಲ್ಲಿ ಆ ಬಲಾಕ ಪಂಕ್ತಿ, ಬಲಾಕ ಅಂದ್ರೆ ಬೆಳ್ಳಕ್ಕಿಯ ಆ ಸಾಲುಗಳು, ಆ ಬರೋದನ್ನ ಹೇಳ್ತಾರಲ್ಲಿ ಕವಿ.
ಹ್ಮ್ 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 ಹ್ಮ್
ಲೇಖನ ರೇಖಾನ್ಯಾಸದಲ್ಲಿ ಪೆನ್ನಿನ ಒಂದು ರೇಖೆ ಎಳೆದ ಹಾಗೆ ಆ ಅನ್ಯಾಸದ ವಾಂಗ್ಮಯ ಅದನ್ನ ಹೇಳಕ್ಕಾಗ್ತಾ ಇಲ್ಲ, ಅಷ್ಟು ಸುಂದರವಾಗಿದೆ ನೋಡಿ.
ಹ್ಮ್ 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 ಸುಂದರವಾಗಿ.
ಚಂದ ಪ್ರಾಸ,
ಅಲ್ಲ, ಈಗ ಅವರು ಈ ರೀತಿ ಈ ನಿಸರ್ಗದ ಕವಿತೆ, ಅವರು ಬೆಳೆದ ಆ ಪರಿಸರನೇ ಆ ರೀತಿ ಇತ್ತು.
ಹಾ, ನಿಸರ್ಗವೇ ನಿಜವಾಗ್ಲೂ ಅದ್ಭುತ.
ಹ್ಮ್ ಅದ್ಭುತ. ಇನ್ನೊಂದು ಇವರ ಸಾಹಿತ್ಯದಲ್ಲಿ, ಇವರ ಕವಿತೆಯಲ್ಲಿ ಹಳೆಗನ್ನಡ ಸಹ ಇಲ್ಲಿ ಇಲ್ಲಿ ಮಿಶ್ರಿತ ಆಗ್ತಾವ.
ಅಲ್ಲಿ ಅಲ್ಲಿ ಅಲ್ಲೇ ಮಿಶ್ರಿತ ಆಗ್ತದೆ.
ಹ್ಮ್ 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 ಹ್ಮ್
ಹಳೆಗನ್ನಡ ಒಂದೊಂದು ಪದಗಳು ಮಿಶ್ರಿತವಾಗ್ತದೆ. ಅಂತ ಒಂದು ಒಂದು ಕವಿಯನ್ನ ನಾವು ಇವತ್ತು ನೆನೆಸ್ತಕ್ಕಂಥದ್ದು ಬಹಳ ಸಂತೋಷ.
ನೆನೆಸ್ತಕ್ಕಂಥ ಸಂತೋಷ.
ನೀವು ಇಂತಹ ಒಂದು ಕವಿ ಪರಿಚಯವನ್ನ ಇಡೀ ಒಂದು ಜನತೆಗೆ ಪ್ರಸಾರವಾಗ್ತಕ್ಕಂಥ ವಾರಿಧಿಯಾಗಿರ್ತಕ್ಕಂಥ ಬಿ ಬಿ ಜಿ ಒಂದು ಪ್ಲಸ್ ಒಂದು
ಹೌದು.
ವಾಹಿನಿಯು ಸದಾ ಒಂದು ಏಳಿಗೆ ಆಗಲಿ.
ವಾಹಿನಿ
ಮುಂದೆ ನಮ್ಮ ಕುಷ್ಟಗಿ ಅಲ್ಲ, ಕೊಪ್ಪಳ ಅಲ್ಲ, ಇಡೀ ರಾಜ್ಯಕ್ಕೆ ಈ ಒಂದು ನಿಮ್ಮ ವಾಹಿನಿ ಪ್ರಸಿದ್ಧವಾಗಿ ಹೆಸರಾಗಲಿ ಅಂತ ನಾವು ಆಶಿಸ್ತೀವಿ.
ತಮ್ಮಂತ ಹಿರಿಯರ ಆಶೀರ್ವಾದ ಸಹಕಾರ ಹೀಗೆ ಇರಲಿ ಸರ್. ಸರ್, ಇವಾಗ ಹ್ಮ್ ನಮ್ಮ ಸಿ ಅಶ್ವಥ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತಾವು ಕಂಡಂತೆ.
ಇಲ್ಲ, ಸಿ ಅಶ್ವಥ್ ಅವರು ಸಹ ಇವರು ತುಂಬ ಕನ್ನಡ ಒಂದು ಅಭಿಮಾನಿಗಳು ಮತ್ತು ತುಂಬ ಕಂಚಿನ ಕಂಠ ಹೊಂದಿರತಕ್ಕಂತಹ ಗಾಯಕರು, ಕಲಾವಿದರು. ಇವರು ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜನಿಸ್ತಾರೆ ಮತ್ತು ಎರಡು ಸಾವಿರದ ಒಂಬತ್ತು ಡಿಸೆಂಬರ್ ಇಪ್ಪತ್ತೊಂಬತ್ತು ಈ ಥರ ಇಪ್ಪತ್ತೊಂಬತ್ತರಲ್ಲಿ ಜನನ, ಇಪ್ಪತ್ತೊಂಬತ್ತರಲ್ಲಿ ಮರಣ.
ಇಪ್ಪತ್ತೊಂಬತ್ತರಲ್ಲಿ ಮರಣ.
ಬಹಳ ವಿಶಿಷ್ಟವಾಗಿರ್ತಕ್ಕಂಥ, ಹಾಗಾಗಿ
ಓಹೋ, ವಿಶಿಷ್ಟ ವಿಶಿಷ್ಟ ಇದು ಅದು. ಮತ್ತೆ ಇಂಥ ವ್ಯಕ್ತಿಗಳು ನಮಗೆ ವಿರಳ.
ಹ್ಞೂ ಬಹಳ ವಿರಳ.
ಹ? ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವರೊಬ್ಬ ಒಂದು ಸಂಗಮ ಕ್ಷೇತ್ರ ಒಂದು ಅಭಿಮಾನ ಇರ್ತಕ್ಕಂಥ ಸಿ ಅಶ್ವಥ್ ಅವ್ರ ನೆನಪು ಮಾಡ್ಕೊಂಡ್ರೆ ನಾವು ಶಿಶುನಾಳ ಶರೀಫರ ಹಾಡುಗಳನ್ನು ಅವರ ಕಂಠದಿಂದ ಕೇಳಬೇಕಾದ್ರೆ ನಿಜವಾಗ್ಲೂ ಅವರು ಅಮರರ, ಸದಾ ಅಮರರು.
ಹೌದು, ಅಮರ್.
ನಮ್ಮನ್ನ ಅಗಲಿದ್ರು ಸಹ ಆ ಹಾಡುಗಳು ಬಂದಾಗ ಅಶ್ವತ್ಥ ಜೀವಂತವಾಗಿದ್ದಾರೆ ಅಂತ ಎಲ್ಲರೂ ಅವರ ನೆನಪು.
ಹೌದೌದು, ಇದಾರೆ ಇದಾರೆ.
ಅವರ ಒಂದು ಹುಟ್ಟು ಹಬ್ಬದ ಶುಭಾಶಯಗಳನ್ನು ನಮ್ಮ ಬಿ ಜಿ ವಾಹಿನಿಯ ಮುಖಾಂತರ ನಾವು ತುಂಬ ನೆನಪು ಮಾಡ್ಕೊಳ್ತೀವಿ, ಶುಭಾಶಯಗಳನ್ನು ನಾವು ಕೋರ್ತೀವಿ.
ಕೋರ್ಸ್. ವೀಕ್ಷಕರೇ, ಚನ್ನಪ್ಪ ಅಂಗಡಿ ಸರ್ ವಿಶ್ವಮಾನವ ಕುವೆಂಪು ಅವರ ಕುರಿತು ತಮ್ಮದೇ ಆದ ಶೈಲಿಯಲ್ಲಿ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರಿಗೆ ನಮ್ಮ ವೇದಿಕೆಯ ವತಿಯಿಂದ ಧನ್ಯವಾದಗಳು. ಹಾಗೂ ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯಿಂದ ಒಂದು ಪುಸ್ತಕ ಕೊಡುಗೆ.
ತುಂಬ ಧನ್ಯವಾದಗಳು. ಇಂದಿನ ದಿನ ನಮ್ಮನ್ನು ಕರೆಸಿ ಒಂದು ಕುವೆಂಪುರ ಬಗ್ಗೆ ನಮಗೆ ತಿಳಿದಷ್ಟು ಸ್ವಲ್ಪ ಪರಿಚಯವನ್ನು ಹೇಳಕ್ಕೆ ಅವಕಾಶ ಮಾಡ್ತಕ್ಕಂಥ ನಮ್ಮ ಬಿ ಜಿ ವಾಹಿನಿಯ ಒಂದು
ಪಕ್ಕಾ ಸುದ್ದಿ ವಾಹಿನಿ ಈ ದಿನದ ವಿ- ವಿಶೇಷ ಕಾರ್ಯಕ್ರಮ.
ಪಕ್ಕಾ ಈ ಕಾರ್ಯಕ್ರಮಕ್ಕೆ ವಂದಿಸುತ್ತಾ ಅವರಿಗೆ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ಸರ್.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.